ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲದ ತೊಕ್ಕೊಟ್ಟುವಿನಲ್ಲಿ ನಿನ್ನೆ ಆಯೋಜಿಸಿದ್ದ ವೀರರಾಣಿ ಅಬ್ಬಕ್ಕ ಉತ್ಸವಕ್ಕೆ ಮಾಜಿ ಮುಖ್ಯಮಂತ್ರಿ ಡಿ.ವಿ.ಸದಾನಂದಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಬ್ಬಕ್ಕ ವಂಶಸ್ಥರಾದ ಅನಿತಾ ಸುರೇಂದ್ರ ಕುಮಾರ್, ಧರ್ಮಸ್ಥಳ ಮಾಜಿ ಶಾಸಕ ಕೆ ಜಯರಾಮ ರೈ, ಹಾವೇರಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಉಪಕುಲಪತಿ ಡಾ ಕೆ ಚಿನ್ನಪ್ಪಗೌಡ ಉಪಸ್ಥಿತರಿದ್ದರು. ಇದೇ ವೇಳೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಗೈದ ದೇರಳಕಟ್ಟೆಯ ನಿಟ್ಟೆ ವಿಶ್ವವಿದ್ಯಾನಿಲಯದ ಮಾನವಿಕ ವಿಭಾಗದ ಸಹ ಪ್ರಾಧ್ಯಾಪಕರಾದ ಸಾಯಿ ಗೀತಾ ಹೆಗ್ಡೆ, ಭರತನಾಟ್ಯ ಕ್ಷೇತ್ರದ ಸಾಧಕಿ ನೃತ್ಯ ಸಂಸ್ಥೆಯ ಪ್ರಾಂಶುಪಾಲರಾದ ರಾಜಶ್ರೀ ಅವರಿಗೆ ಉಳ್ಳಾಲ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಸನ್ಮಾನ್ಯ ಶ್ರೀಮತಿ.
ಈ ಅಬ್ಬಕ್ಕ ಉತ್ಸವಕ್ಕೆ ಹಲವಾರು ಮಂದಿ ದಾನಿಗಳು.
ಬಳಿಕ ಡಿ.ವಿ.ಸದಾನಂದಗೌಡ, ದೇಶದಲ್ಲಿ ನಡೆಯುತ್ತಿರುವ ರಾಷ್ಟ್ರ ವಿರೋಧಿ ಚಟುವಟಿಕೆಗಳನ್ನು ಹತ್ತಿಕ್ಕಲು ಪ್ರತಿಯೊಬ್ಬ ಪ್ರಜೆಯೂ ಪ್ರಯತ್ನಿಸಬೇಕು. ಸ್ವದೇಶಿ, ಸ್ವಾಭಿಮಾನಿ, ಸಮೃದ್ಧ ರಾಷ್ಟ್ರ ನಿರ್ಮಾಣಕ್ಕೆ ರಾಣಿ ಅಬ್ಬಕ್ಕ ಆದರ್ಶಗಳ ಪಾಲನೆ ಅಗತ್ಯ ಎಂದರು.
ಪೂರ್ಣ ವಿಚಾರಗಳನ್ನು ಕೊಟ್ಟಂತ ದೇಶ ಅಂತ ಹೇಳುವಂಥದ್ದು ನಾವು ಚರಿತ್ರೆಯಲ್ಲಿ ಓದಿದ್ದೇವೆ, ಕೇಳಿದ್ದೇವೆ. ಭಾರತ ದೇಶ ಅದರ ಮಣ್ಣಿನ ಕಣ ಕಣದಲ್ಲಿ ಕೂಡ ತನ್ನದೇ ಆದಂಥ ಸ್ವಾಭಿಮಾನದ ಆ ಕಿಚ್ಚು, ತನ್ನದೇ ಆದಂಥ ಆ ವ್ಯವಸ್ಥೆ, ಆ ವ್ಯವಸ್ಥೆಗಳನ್ನು ಸಾಮಾನ್ಯ ಜನರಿಗೆ ಪೂರಕವಾಗುವಂಥ ರೀತಿಯಲ್ಲಿ ವಿನಿಯೋಗ ಮಾಡುವಂಥ ಸಾಮರ್ಥ್ಯ ಇದೆಲ್ಲ ಇದ್ದಾಗ ಕೂಡ ನಾವು ಅದನ್ನು ಮಾಡ್ತಾ ಇಲ್ಲ.
ಅನಿತಾ ಸುರೇಂದ್ರ ಕುಮಾರ್, ಧರ್ಮಸ್ಥಳ ರಾಷ್ಟ್ರ ರಕ್ಷಣೆಗಾಗಿ ಪೋರ್ಚುಗೀಸರ ವಿರುದ್ಧ ಸುಮಾರು ನಲವತ್ತು ವರ್ಷಗಳ ಕಾಲ ಹೋರಾಡಿ ದಿಟ್ಟತನ ಮೆರೆದವರು ರಾಣಿ ಅಬ್ಬಕ್ಕ. ಅವರ ಹೆಸರಿನಲ್ಲಿ ಅಬ್ಬಕ್ಕ ಉತ್ಸವ ಆಯೋಜಿಸುತ್ತಿರುವುದು ಶ್ಲಾಘನೀಯ ಎಂದರು.
ಒಂದೇ ಛತ್ರದಡಿ ಅಹಿಂಸಾ ತತ್ವದಿಂದ ಬೆಸೆದು ಆರು ಬಾರಿ ಪೋರ್ಚುಗೀಸರ ಹೆಡೆಮುರಿ ಕಟ್ಟಿ ಧಿಕ್ಕರಿಸಿದ ಚಾಣಾಕ್ಷ, ಧೈರ್ಯ, ಚಾತುರ್ಯ, ಕರುಣೆ, ಐಕ್ಯ ಭಾವದ ಪ್ರತಿರೂಪವೆನಿಸಿಕೊಂಡಿದ್ದಾಳೆ.
ಕೆ ಜಯರಾಮರೈ ಪೋರ್ಚುಗೀಸರ ವಿರುದ್ಧ ಅಸಹಕಾರ ಚಳವಳಿಯನ್ನು ಪ್ರಾರಂಭಿಸಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದ್ದ ರಾಣಿ ಅಬ್ಬಕ್ಕ ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು.
ನೆನೆಸಿಕೊಂಡು ಹೋಗ್ತಾರೆ ಈಗ ಎಲ್ಲರೂ. ಯಾಕಂದೇಳಿ ಈ ದೇಶದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂತ ಆ ದೃಷ್ಟಿಯಲ್ಲಿ ಹಬ್ಬಗಳನ್ನ ನಾವು ನೆನೆಸ್ತಾ ಇದ್ದೇವೆ.